ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸಾಂಬಾರಲ್ಲೇ ಬೆಸ್ಟ್ ಸಾಂಬಾರು ಅಂದರೆ ನಮ್ಮ ಇದ್ಕಿನ ಬೇಳೆ ಸಾಂಬಾರು. ಈ ಸಾಂಬಾರು ಬಿಟ್ಟರೆ ಬೇರೆ ಸಾಂಬಾರು ಇದೇನ್ರಿ? ಅದು ಈ ಸೀಸನಲ್ಲಿ ಮಿಸ್ ಮಾಡಿಕೊಂಡ್ರೆ ಮತ್ತೆ ಸಿಗುತ್ತಾ ಈ ಅವರೆಕಾಯಿ? ಹಾಗಂತ ಸುಮ್ಮನೆ ಇರಬೇಡಿ ನೋಡಿ, ಈ ಸೀಸನಲ್ಲಿ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಈ ಇದ್ಕಿನ ಬೇಳೆ ಸಾಂಬಾರನ್ನ. ಸಖತ್ತಾಗಿರುತ್ತೆ. ಇಂಥದಕ್ಕೆ ಕಾಂಬಿನೇಷನ್ ಅಂತಲ್ಲ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ನು. ಸಾಂಬಾರಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಒಣಗಿದ ಮೆಣಸಿನ್ಕಾಯಿ ಎಂಟರಿಂದ ಒಂದು ಹತ್ತು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಅನ್ನೋದಾದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಪೀಸು ತೊಗೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣನ್ನು ಈ ರೀತಿ ನಾಲ್ಕು ಭಾಗ ಮಾಡಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಎಂಟು ಒಂದು ಹಣ್ಣಾಗಿರೋ ಮೆಣಸಿನ್ಕಾಯಿ ಅಂತ ಹೇಳ್ಬೋದು. ಹಣ್ಣಾಗಿರೋ ಮೆಣಸಿನ್ಕಾಯಿ ಸೇರಿಸೋದ್ರಿಂದ ಈ ಸಾಂಬಾರು ರುಚಿ ಡಬ್ಬಲ್ ಆಗುತ್ತೆ ಕಣ್ರಿ. ಅರ್ಧ ಟೀ ಸ್ಪೂನು ಸಾಸಿವೆ, ಅರ್ಧ ಟೀ ಸ್ಪೂನ್ ಟೀ ಸ್ಪೂನ್ ಮೆಂತೆ ಸೇರಿಸ್ಕೊಂಡು, ಹಾಗೆ ನಾಲ್ಕು ದೊಡ್ಡದಾಗಿರೋ ಈರುಳ್ಳಿ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಎರಡು ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೋಬೇಕಾಗುತ್ತೆ. ದಯವಿಟ್ಟು ನಮ್ಮ we are cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಹಿತ್ಕಿನ ಬೇಳೆ ಹಿತ್ಕಿಟ್ಕೊಂಡಿರ್ತೀರಲ್ಲ, ಅದು ಅರ್ಧ ಕಪ್ಪಷ್ಟು ಸೇರಿಸ್ಕೊಂಡು ಎರಡು ಟೀ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ ಕಣ್ರಿ. ನಾವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಖಾರ ರುಬ್ಕೊಳಕ್ಕೆ ಕಣ್ರಿ ಅದು ಮಸಾಲೆಗೆ. ಹಾಗೆ ಒಂದು ಜಾರ್ಗೆ ಎರಡು ಟೀ ಸ್ಪೂನಷ್ಟು ಗಸಗಸೆ ಸೇರಿಸ್ಕೊಂಡು ಬ್ಲೆಂಡ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಹುರಿದಿರೋ ಅಂಥ ಪದಾರ್ಥಕ್ಕೆ ಒಂದು ಇಂಚಷ್ಟು ಶುಂಠಿ ಸೇರಿಸ್ಕೊಬೇಕಾಗತ್ತೆ, ಹಸಿ ಶುಂಠಿ. ನೀವು ಮಸಾಲೆ ಜಾಸ್ತಿ ತಿನ್ನೋರಾದರೆ ಚಕ್ಕೆ ಲವಂಗ ಎಲ್ಲ ಸೇರಿಸ್ಕೋಬೋದು, ನಾವು ಇಷ್ಟೇ ಸೇರಿಸಿರೋದು. ಹಾಗೆ ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ಕೊಂಡು ಎಲ್ಲ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಜೊತೆಗೆ ಒಂದು ಕಪ್ಪು ಹಸಿ ಕೊಬ್ಬರಿ ಕೂಡ ಸೇರಿಸ್ಬೇಕಾಗತ್ತೆ. ಎಲ್ಲ ಸೇರಿಸಿ ನುಣ್ಣಗೆ ಈ ಈ ಮೆಥಡಲ್ಲಿ ರುಬ್ಕೊಬೇಕಾಗತ್ತೆ. ಈ ಸಾಂಬಾರಂತೂ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುತ್ತೆ, ಬೇಗನೆ ಸಹಾಯತ ಆಗುತ್ತೆ. ಇದ್ಕಿನ ಬೇಳೆ ಇದ್ಕಿಟ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಇದ್ಕಿಟ್ಕೊಬೇಕು. ಹಾಗೆ ಒಂದು ಪಾತ್ರೆ ಇಟ್ಕೊಂಡು ಒಗ್ಗರಣೆಗೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು, ಹಾಗೆ ಒನ್ ಟೀ ಸ್ಪೂನ್ ಸಾಸಿವೆ ಸೇರಿಸಿ, ಸಾಸಿವೆ ಸಿಡಿದ ನಂತರ ಮೂರು ಕಡ್ಡಿಯಷ್ಟು ಹಸಿ ಕರ್ಬೇವಿನ ಸೊಪ್ಪು ಸೇರಿಸಿ ಸ್ವಲ್ಪ ಹಿಂಗು ಸೇರಿಸ್ಬೇಕಾಗುತ್ತೆ ಒಗ್ಗರಣೆಗೆ. ಕರ್ಬೇವಿನ ಸೊಪ್ಪಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಈ ಇದ್ಕಿನ ಬೇಳೆ ಸಾರಿಗೆ ಕರ್ಬೇವಿನ ಸೊಪ್ಪೇ ಮುಖ್ಯ. ಹಾಗೆ ಒಗ್ಗರಣೆ ಫ್ರೈ ಆದಮೇಲೆ ಇದ್ಕಿನ ಬೇಳೆ ಸೇರಿಸ್ಕೊಂಡು, ಹಾಗೆ ನಾಲ್ಕು ಬದನೆಕಾಯಿನ ಈ ರೀತಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈ ಸಾಂಬಾರಲ್ಲಿ, ಇದ್ಕಿನ ಬೇಳಿನ ಸಾಂಬಾರಲ್ಲಿ ಬದನೆಕಾಯಿ ತಿನ್ನಕ್ಕಂತೂ ಸೂಪರಾಗಿರುತ್ತೆ ಕಣ್ರಿ. ಬದನೆಕಾಯಿ ಅಂತೂ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಹಾಗೆ ಒಂದ್ಸರಿ ಮಿಕ್ಸ್ ಕೊಟ್ಟು ರುಬ್ಬಿರೋ ಅಂಥ ಮಸಾಲೆನ ಈ ಟೈಮಲ್ಲಿ ಸೇರಿಸ್ಕೊಂಡು, ಹಾಗೆ ಆ ಬೌಲ್ ತೊಳೆದು ಅಂದರೆ ಜಾರೆಲ್ಲ ತೊಳ್ಕೊಂಡು ನೀರು ಸೇರಿಸ್ಕೊತಾ ಇದ್ದೀನಿ.
ಹಾಗೆ ಒಂದು ಲೀಟ್ರಷ್ಟು ನೀರು ಸೇರಿಸ್ಕೋಬೇಕಾಗತ್ತೆ ಕಣ್ರಿ. ನೋಡ್ಕೊಳ್ಳಿ, ನಿಮ್ಮ ಟೆಕ್ಸ್ಚರ್ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಇದು ಬೇಯ್ತಾ ಬೇಯ್ತಾ ಕಡಿಮೆ ಆಗುತ್ತೆ ನೀರು, ಹಾಗೆ ಗಟ್ಟಿನೂ ಸಹ ಬರುತ್ತೆ ಸಾಂಬಾರು. ನೋಡಿಕೊಂಡು ಮಧ್ಯದಲ್ಲಿ ಬೇಕಾದ್ರೆ ನೀರು ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿಕೊಂಡು ನಿಮ್ಮ ಟೆಕ್ಸ್ಚರ್ ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ಒಗ್ಗರಣೆಗೆ ಎಣ್ಣೆ ಬೇಡ ಅಂದರೆ ತುಪ್ಪ ಸಹಿತ ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬೇಕಾಗತ್ತೆ ಕಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ. ಹಾಗೆ ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಬೇಕಾಗತ್ತೆ. ನಾನು ಮಸಾಲೆ ರುಬ್ಬಕ್ಕೆ ಸೇರಿಸಿಲ್ಲ, ನೀವು ಬೇಕಾದ್ರೆ ರುಬ್ಬಕ್ಕೆ ಸಹಿತ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಈ ಟೈಮಲ್ಲಿ ಸೇರಿಸ್ತಾ ಇದ್ದೀನಿ. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ಹದಿನೈದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ ಕಣ್ರಿ. ಈ ಸಾಂಬಾರು ಬೇಗ ಬೆಂದೋಗುತ್ತೆ, ನೋಡ್ಕೊಳ್ಳಿ. ಮತ್ತೆ ನುಣ್ಣಗಾಗೋಗೋ ಚಾನ್ಸ್ ಇರುತ್ತೆ, ಯಾಕಂದರೆ ಇದು ಹಸಿ ಬೇಳೆ ಆಗಿರೋದ್ರಿಂದ ಬೇಗನೆ ಬೇಯುತ್ತೆ. ಆಗಾಗ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬೇಳೆ ಬೆಂದಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ನೀವು. ಯಾಕಂದರೆ ಹೊಸ್ದಾಗಿ ಮಾಡೋರಿಗೆ ಈ ಟಿಪ್ಸು ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಕಣ್ರಿ. ಆ ಕಾರಣಕ್ಕಾಗಿ ಈ ಟಿಪ್ಸ್ ಹೇಳ್ತಾ ಇದ್ದೀನಿ. ನೋಡ್ಕೊತಾ ಇರಿ, ಮಿಕ್ಸ್ ಮಾಡಿ ಬೇಳೆ ಬೆಂದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಈ ಸಾಂಬಾರಂತೂ. ತಿನ್ನೋದು ಕೂಡ ಅಷ್ಟೇ ಕಣ್ರಿ, ಈ ಚಳಿನಲ್ಲಿ ಸೂಪರಾಗಿರುತ್ತೆ ಕಣ್ರಿ. ನನಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಹಿಡಿತು ಕಣ್ರಿ. ಅದು ಬೇಳೆ ಮೇಲೇನೂ ಸಹಿತ ಡಿಪೆಂಡ್ ಆಗುತ್ತೆ ಬೇಯೋದು. ನೋಡಿ, ಇಷ್ಟು ಮಾತ್ರ ಸಹ ಆದರೆ ಸಾಕು, ಬೇಳೆ ಬೆಂದಿರೋದು. ಬೇಳೆ ಬದನೆಕಾಯಿ ಎರಡು ಸಹಿತ ಬೆಂದಿದೆ ನೋಡಿ. ಇಷ್ಟು ಮಾತ್ರ ಬೆಂದಾದ್ಮೇಲೆ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಈ ಸಾಂಬಾರಂತೂ ಈ ಚಳಿನಲ್ಲಿ ತಿನ್ನಕ್ಕಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು ಕಣ್ರಿ. ಒಂದೇ ದಿವಸಕ್ಕೆ ಅಲ್ದಿರ ಮಾರನೇ ದಿವಸಕ್ಕೆ ಕೂಡ, ಅಂದರೆ ನೆಕ್ಸ್ಟ್ ಡೇ ಸಹಿತ ಇಟ್ಕೊಂಡು ಕಾಯಿಸ್ಕೊಂಡು ತಿನ್ಬೋದು. ಸೂಪರಾಗಿರುತ್ತೆ ಟೇಸ್ಟ್ ಅಂತೂ ಹಿತ್ಕಿನ ಬೇಳೆ ಸಾಂಬಾರು. ಮುದ್ದೆ ಬಿಸಿ ಬಿಸಿ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ಇಷ್ಟಾದ್ಮೇಲೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ, ಸಾಂಬಾರು ರೆಡಿ ಆಗಿರುತ್ತೆ. ಬಿಸಿ ಬಿಸಿ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಕಣ್ರಿ. ಮುದ್ದೆ ಬೇಡ ಅನ್ನೋರು ಕೂಡ ಸಹಿತ ಆರಾಮಾಗಿ ತಿಂತಾರೆ ಈ ಸಾಂಬಾರು ಮಾಡಿಕೊಟ್ರೆ. ಹಾಗೆ ಈ ಸಾಂಬಾರು ತಿನ್ನೋವಾಗ ತುಪ್ಪ ಅಂತೂ ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಮುದ್ದೆಗೆ ಅಲ್ದಿರ ಚಪಾತಿ, ಬಿ ಬಿಸಿ ಬಿಸಿ ಅನ್ನ, ರೊಟ್ಟಿ, ಇಡ್ಲಿ, ದೋಸೆ, ಪೂರಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ಕಣ್ರಿ. ಈ ಸೀಸನಲ್ಲಿ ಅವರೆಕಾಯಿ ಮಿಸ್ ಮಾಡ್ಕೊಂಬೇಡಿ, ಸಾಂಬಾರು ಮಿಸ್ ಮಾಡ್ಕೊಂಬೇಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.